Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. Episode fifty six. ಇಂದಿನ ಸಂಚಿಕೆಯಲ್ಲಿ ಆದ್ಯ ಧ್ವನಿಯಲ್ಲಿ ನೋವಿದೆ ಅನ್ನೋದನ್ನು ತಿಳಿದ ಹಾದಿ, ಹ್ಞೂ ನಾನು ನಿನ್ನ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ ಆ್ಯಂಡು ಸ್ಪೆಷಲ್ ಗಿಫ್ಟ್ ಕೂಡ ಇದೆ ಎಂದು ಯಾರಿಗೋ ಕಾಲ್ ಮಾಡಿ ತನಗೇನು ಬೇಕು ಅದನ್ನು ಕೇಳಿ ಸಂಜೆ ಸಮಯಕ್ಕೆ ಅದಿರಬೇಕು ಎಂದ. ಮುಂದೆ ಚೇತನ್ ವೈಭವ್ ಇಬ್ಬರು ತಲೆ ಮೇಲೆ ಕೈ ಹೊತ್ತು ಕೂತರು. ಅವರ ಅರ್ಧ ಆಸ್ತಿ ಸುಪ್ರಿಯ ಅವರಿಗೆ ಹೋದರೆ ಇವ್ರಿಗೆ ಜಾಸ್ತಿ ಉಳಿಯೋಲ್ಲ ಎಂದು ಯೋಚಿಸಿ ಚೇತನ್ಗೆ ಕೋಪ ಬಂದಿತು. ತಕ್ಷಣ ಚೇತನ್ ಮೊಬೈಲ್ಗೆ ಕಾಲ್ ಬಂತು. ಅದೊಂದು ಅನ್ನೋನ್ ನಂಬರ್ ಆಗಿತ್ತು. ಚೇತನ್ ಅದನ್ನು ರಿಸೀವ್ ಮಾಡಿ ಹಲೋ ಅಂದ. ಆ ಕಡೆಯಿಂದ ನಗುವ ಧ್ವನಿಯಲ್ಲಿ, ಏನು ಚೆನ್ನಾಗಿದೆಯಾ? ನಿನ್ನ ಅಪ್ಪನ ಆಸ್ತಿ ಸಿಕ್ಕ ಮೇಲೆ ಈ ಎಲ್ಲ ಅಧಿಕಾರ ನಿನ್ನ ಕಾಲ ಬುಡಕ್ಕೆ ಸಿಕ್ಕಿತು ಅಲ್ವಾ? ಆದರೂ ಪಾಪ ಈಗ ಅದು ಉಲ್ಟಾ ಹಾಕ್ತಿದೆ ಅಲ್ವಾ? ಈಗ ನಾನು ನಿನ್ನ ತಮ್ಮನ ಬಳಿ ನಿನ್ನ ಅಪ್ಪನ ಸಾವಿನ ರಹಸ್ಯ ಹೇಳ ಎನ್ನುವ ಧ್ವನಿ ಕೇಳಿದ ಚೇತನ್ ಬೆವರುತ್ತಾ ಎದ್ದು ನಿಂತು, ಹಲೋ, ಯಾರು ಯಾರು ನೀವು, ಯಾವುದ್ರ ಬಗ್ಗೆ ಹೇಳ್ತಿದ್ದೀರಾ ಎಂದು ವೈಭವ್ ಕಡೆ ನೋಡಿ ಏನು ಹಾಗೆ ಇಲ್ಲ ಎನ್ನುವಂತೆ ಹೀ ಎಂದು ನಗುತ್ತಾ ನಿಧಾನಕ್ಕೆ ಯಾವುದ್ರ ಬಗ್ಗೆ ಹೇಳ್ತಿದ್ದೀರಾ ಎಂದ. ವೈಭವ್ ಹುಪ್ಪು ಗಂಟಿಗೆ ಚೇತನ್ನೇ ನೋಡ್ತಿದ್ದ. ಚೇತನ್, ಹಲೋ, ಅದೆಲ್ಲ ಏನು ಬೇಡ, ನಿಮ್ಗೇನಾಗಬೇಕು ಎಂದು ಬಡಬಡಾಯಿಸಿದ್ದ. ಚೇತನ್ ಮಾತು ಕೇಳಿದ ಆ ಕಡೆ ಇರುವಂಥ ವ್ಯಕ್ತಿ ಜೋರಾಗಿ ನಗುತ್ತಾ, ನಾನು ಯಾರು, ನನಗೇನು ಬೇಕು, ನಾನು ಹೇಳೋ ಒಂದು ಸತ್ಯದಿಂದ ನಿನಗೇನಾಗುತ್ತೆ ಅನ್ನೋದು ನಿನಗೆ ಮುಖ್ಯ ಅಲ್ವಾ? ಆದರೆ ಇದೆಲ್ಲ ನಿನಗೆ ಬೇಡ, ವಿಮಲಾ ವಿಷಯ ಏನು ಮಾಡಿದೆ ಎಂದು ಕಾಲ್ ಕಟ್ ಮಾಡಿದ್ರು ತಕ್ಷಣ. ಅದನ್ನು ಕೇಳಿದ ಚೇತನ್ ಹೆದರಿ ಕೆಳಗೆ ಬೀಳೋದೊಂದು ಬಾಕಿ ಇತ್ತು, ಅಷ್ಟು ಹೆದರಿದ್ದ. ವಿಮಲಾ ವಿಮಲಾ ಎಂದು ಬೆವರುತ್ತಿದ್ದವನು ಬೆಡ್ ಮೇಲೆ ಧೋಪೆಂದು ಬಿದ್ದ. ಅದನ್ನು ನೋಡಿದ ವೈಭವ್ ಡ್ಯಾಡ್ ಎಂದು ಅವನ ಮುಖಕ್ಕೆ ನೀರಾಕಿ ಚೇತನ್ನ ಎಚ್ಚರಿಸ್ದ. ಚೇತನ್ ಗಾಬರಿಯಲ್ಲಿ ಎದ್ದು ವೈಭವ್ ಮುಖ ನೋಡಿ, ವೈಭವ್, ಅಕಸ್ಮಾತ್ ನಾನೇನಾದರೂ ಕಷ್ಟಕ್ಕೆ ಸಿಲುಕಿದ್ರೆ ನೀನು ಸಹಾಯಕ್ಕೆ ಬರ್ತೀಯಾ ಎಂದ. ವೈಭವ್, ಯಾಕೆ ಡ್ಯಾಡ್ ಹೀಗೆಲ್ಲ ಮಾತಾಡ್ತಿದ್ದೀರಾ? ಇಷ್ಟೊತ್ತು ಒಂಥರ ಇದ್ರಿ, ಈಗ ನೋಡಿದ್ರೆ ಇನ್ನೊಂಥರ ಇದ್ದೀರಾ, ಏನಾಯಿತು ಎಂದ ಕನ್ಫ್ಯೂಸ್ನಲ್ಲೇ. ವೈಭವ್ನ ಚೇತನ್ ತಕ್ಷಣ ತಬ್ಬಿ, ನನಗೆ ಕಷ್ಟ ಆದರೆ ನೀನು ನನ್ನ ಕೈ ಬಿಡಬೇಡ ವೈಭವ್, ನನ್ನ ಒಂದು ಆಧಾರನೇ ನೀನು ಎಂದು ಫಸ್ಟ್ ಟೈಮ್ ಮಗನನ್ನು ತಬ್ಬಿದ್ದ. ವೈಭವ್ ಚಿಕ್ಕ ವಯಸ್ಸಿನಲ್ಲಿ ಎತ್ತಿ ಆಡಿಸಿರೋದು ಬಿಟ್ಟರೆ ವಯಸ್ಸಿಗೆ ಬಂದಾಗಿಂದನೂ ವೈಭವ್ನ ಬೈಯೋದೇ ಮಾಡೋನು. ಬಟ್ ಫಸ್ಟ್ ಟೈಮ್ ಅವನಿಗೆ ಇನ್ಸೆಕ್ಯೂರ್ ಕಾಡ್ತಿದೆ, ಎಲ್ಲಿ ನಾನು ಎಲ್ಲರಿಂದ ದೂರಾಗಿ ಅನಾಥನಾಗಿ ಸಾಯುತ್ತೇನೋ ಎಂದು. ಚೇತನ್ ಗಾಬರಿಯನ್ನು ಗಮನಿಸಿದ ವೈಭವ್, ನಾನು ನಾನು ನೋಡ್ಕೋತೀನಿ ಡ್ಯಾಡ್, ಯಾಕೆ ಆಡ್ತಿದ್ದೀರಾ, ಏನಾಯಿತು ಎಂದ. ಚೇತನ್ ಮಗನನ್ನು ಬಿಟ್ಟು ಏನೂ ಇಲ್ಲ ಎಂದು, ನನ್ನ ಒಂಟಿಯಾಗಿ ಇರೋಕೆ ಬಿಡ್ತೀಯಾ ಪ್ಲೀಸ್ ಎಂದು ಸಾಫ್ಟಾಗಿ ಹೇಳಿ ಹೋಗು ಅಂತ ವೈಭವ್ನ ಕಳಿಸ್ದ. ವೈಭವ್ ಸರಿ ಎಂದು ತನ್ನ ರೂಮ್ ಸೇರಿದ. ಯಾಕೋ ಅವನಿಗೂ ತಾನು ಈ ಮನೆ ಮಗನಲ್ಲ ಅನ್ನೋ ಗಿಲ್ಟ್ ಕಾಡುತ್ತಿತ್ತು. ಸುಪ್ರಿಯಾ ಅವರು ಹೇಳಿದ ಮಾತು ಈಗ ಅವನಿಗೆ ತುಂಬ ಕಾಡೋದು. ಅವನ ಮನಸ್ಸಲ್ಲೇ ಸುಪ್ರಿಯಾ ಪ್ರೀತಿ ಬಗ್ಗೆ ನೆನೆದು ಅವನ ಮನಸ್ಸನ್ನು ಮಂಥನ ಮಾಡೋಕೆ ಶುರು ಮಾಡ್ದ. ಚಿಕ್ಕ ವಯಸ್ಸಿನಿಂದಲೂ ಯಾವತ್ತೂ ವೈಭವ್ಗೆ ಸುಪ್ರಿಯಾ ಅವರು ಬೈದಿರಲಿಲ್ಲ, ಚೆನ್ನಾಗೇ ನೋಡ್ಕೊಂಡಿದ್ರು. ಅವನಿಗೆ ಇಷ್ಟದ ಅಡುಗೆ ಏನೇ ಆಗಿದ್ರು ಮಗನ ವಿಷಯದಲ್ಲಿ ಎಲ್ಲೂ ಕಾಂಪ್ರಮೈಸ್ ಆಗದೆ ಮೊದಲನೇ ಆದ್ಯತೆ ಕೊಡ್ತಿದ್ರು. ಅವನ ಸ್ವಂತ ತಾಯಿ ಬಗ್ಗೆ ಗೊತ್ತಾಗಿದ್ದು ಕಾಲೇಜಿನ ದಿನದಲ್ಲೇ. ಲ್ಯಾಬ್ನಲ್ಲಿ ಅವನಿಗೆ ಡಿ ಎನ್ ಎ ಟೆಸ್ಟ್ ಮಾಡೋದು ಹೇಳಿಕೊಟ್ಟಿದ್ರು. ವೈಭವ್ ಅದನ್ನು ಪ್ರಾಕ್ಟೀಸ್ ಮಾಡಿ ರಿಸಲ್ಟ್ ತಿಳಿಯೋಕೆ ಅಂತ ಸುಮ್ಮನೆ ಸುಪ್ರಿಯಾ ಮತ್ತು ತನ್ನ ಏರ್ ಸ್ಯಾಂಪಲ್ ತಂದು ಟೆಸ್ಟ್ ಮಾಡಿದಾಗ ಅವನಿಗೆ ಶಾಕಿಂಗ್ ಆಗಿತ್ತು. ತಾನೆಲ್ಲೋ ತಪ್ಪಾಗಿ ಮಾಡಿದ್ದೀನಿ ಎಂದು ತಾನು ಸ್ಯಾಂಪಲ್ ತಗೊಂಡೋಗಿ ತನ್ನ ಸೀನಿಯರ್ ಸ್ಟೂಡೆಂಟ್ಗಳಿಗೆ ಕೊಟ್ಟು ಟೆಸ್ಟ್ ಮಾಡಿಸಿದ್ದ. ಆಗಲೂ ಕೂಡ ಇಬ್ಬರದ್ದು ಮ್ಯಾಚ್ ಆಗಿರಲಿಲ್ಲ. ತಕ್ಷಣ ತನ್ನ ತಂದೆ ಮಾಡುವ ನೆಗ್ಲೆಕ್ಟ್ ಎಲ್ಲ ನೋಡಿ ತಾನು ತನ್ನ ತಂದೆ ಮಗ ಅಲ್ಲ ಎಂದುಕೊಂಡು ಚೇತನ್ ಹೇರ್ ಕಲೆಕ್ಟ್ ಮಾಡಿ ಚೆಕ್ ಮಾಡಿಸಿದಾಗ ಚೇತನ್ದು ಮ್ಯಾಚ್ ಆಯಿತು. ಬಟ್ ಸುಪ್ರಿಯಾ ಅವ್ರದ್ದು ಆಗಲಿಲ್ಲ. ಆಗಿನಿಂದ ತನ್ನ ತಾಯಿ ಸುಪ್ರಿಯಾ ಅಲ್ಲ ಎಂದು ತಿಳಿದು ಶಾಕ್ ಆಗಿ ತನ್ನ ಎತ್ತ ತಾಯಿ ಯಾರು ಎಂದು ಕಂಡುಹಿಡಿಯೋಕೆ ಕಷ್ಟಪಟ್ಟ. ಒಮ್ಮೆ ಚೇತನ್ ವೈಭವ್ ಎಕ್ಸಾಮ್ನಲ್ಲಿ ಫೇಲ್ ಆಗಿದ್ದಕ್ಕೆ ಮಗನಿಗೆ ಹೊಡೆದಿದ್ದ. ಅಲ್ಲಿಯವರೆಗೂ ವೈಭವ್ ತಾನು ಯಾರ ಮಗ ಎಂದೆಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡಿದ ಮೇಲೆ ಇಲ್ಲಿ ಚೇತನ್ದೇ ಏನೋ ತಪ್ಪಿರಬೇಕು ಎಂದು ಫಸ್ಟ್ ಟೈಮ್ ತನ್ನ ತಂದೆ ಎದುರಿಗೆ ಮಾತಾಡಿದ್ದ, ತನ್ನ ಎತ್ತ ತಾಯಿ ಯಾರು ಎಂದು. ವೈಭವ್ ಮಾತು ಕೇಳಿದ ಚೇತನ್ಗೆ ಶಾಕ್ ಆಗಿ ಸುಳ್ಳು ಎಂದು ವಾದಿಸಿದಾಗ ಅವನು ಡಿ ಎನ್ ಎ ರಿಪೋರ್ಟ್ ತೆಗೆದು ತೋರಿಸ್ದ. ಆಗ ವಿಧಿ ಇಲ್ಲದೆ ಚೇತನ್ ಒಪ್ಪಿಕೊಂಡು ಅವನ ಸ್ವಂತ ತಾಯಿ ರೀಟಾ ಅಂತ ಹೇಳ್ದ. ಅಲ್ಲಿಂದ ವೈಭವ್ ನನ್ನ ತಾಯಿನ ನಾನು ನೋಡಬೇಕು ಎಂದು, ಇಲ್ಲ ಅಂದರೆ ತಾನು ಸುಪ್ರಿಯಾ ಅವರ ಬಳಿ ಹೇಳುವುದಾಗಿ ಬ್ಲಾಕ್ ಮೇಲ್ ಮಾಡ್ದ ಚೇತನ್ಗೆ.
ಕೊನೆಗೆ ಬೇರೆ ದಾರಿ ಇಲ್ಲದ ಚೇತನ್ ವೈಭವ್ ಸ್ವಂತ ತಾಯಿನ ತೋರಿಸ್ದ. ಆಗ ರೀಟಾಯಿಂದ ತಿಳಿದ ವಿಷಯ ಎಂದರೆ ಚೇತನ್ ಮತ್ತೆ ತಾನು ಮೊದಲೇ ಇಷ್ಟಪಟ್ಟಿದ್ದು, ಆದರೆ ಆಸ್ತಿ ಆಸೆಗೆ ಬೇರೆ ಬೇರೆ ಜಾಸ್ತಿ ಇರುವ ನಮ್ಮ ಪ್ರೀತಿನ ಮನೆಯಲ್ಲಿ ಒಪ್ಪಲಿಲ್ಲ ಎಂದು. ಚೇತನ್ ಸುಪ್ರಿಯಾ ಎನ್ನುವ ಹುಡುಗಿನ ಅವರ ಅಪ್ಪ ಅಮ್ಮ ತೋರಿಸಿದ ರೀತಿ ಮದುವೆ ಆಗಿ ಅವರ ಇಷ್ಟದಂತೆ ತನ್ನ ಪ್ರೀತಿಸಿದವಳನ್ನು ಮದುವೆ ಆಗಿದ್ದ. ರೀಟಾ ಮತ್ತು ಸುಪ್ರಿಯಾ ಅವರು ಒಂದೇ ಸಮಯಕ್ಕೆ ಪ್ರೆಗ್ನೆಂಟ್ ಆಗಿದ್ರಿಂದ ತನಗೆ ಗಂಡು ಮಗುವಾದರೆ ತನ್ನಪ್ಪ ತನಗೆ ಇಂಡಿಪೆಂಡೆಂಟ್ ಆಗಿ ಬಿಸ್ನೆಸ್ ಮಾಡಲು ದುಡ್ಡು ಕೊಡ್ತಾರೆ ಎಂದು ತಿಳಿದಿದ್ದ ಚೇತನ್ಗೆ ಸುಪ್ರಿಯಾ ಅವರಿಂದ ಆಗಿದ್ದು ಹೆಣ್ಣು ಮಗು, ಅದೇ ರೀಟಾಗೆ ಗಂಡು ಮಗು. ಹಾಗಾಗಿ ಈಗ ತನಗೆ ಬೇಕಾದ ದುಡ್ಡು ಸಿಗಲ್ಲ ಎಂದು ರೀಟಾ ಮಗುನ ಸುಪ್ರಿಯಾ ಅವರ ಹತ್ತಿರ ಎಕ್ಸ್ಚೇಂಜ್ ಮಾಡಿದ ಮೇಲೆ ರೀಟಾ ಹೆಣ್ಣು ಮಗುನ ನನಗೆ ಇದು ಬೇಡ, ನಾನು ಅದನ್ನು ಸಾಕಲ್ಲ ಎಂದಾಗ ವಿಧಿ ಇಲ್ಲದೆ ಸುಪ್ರಿಯಾ ಅವರ ಮಗುನ ಅನಾಥಾಶ್ರಮಕ್ಕೆ ಕೊಟ್ಟಿದ್ದ. ಅಲ್ಲಿಂದ ವೈಭವ್ ಸುಪ್ರಿಯಾ ಮಗನಾಗಿ ಬೆಳೆದಿದ್ದು ಹೇಳಿದರು. ಇದುವರೆಗೂ ವೈಭವ್ಗೆ ದುಡ್ಡಿನ ಮೇಲೆ ಆಸೆ ಇರಲಿಲ್ಲ. ಆದರೆ ಈಗ ತಾನು ಲೀಗಲ್ ಮಗ ಅಲ್ಲ ಎಂದು ತಿಳಿದಿದ್ರಿಂದ ಖಂಡಿತ ವಿಷಯ ಗೊತ್ತಾದರೆ ನನ್ನನ್ನು ಹೊರಗೆ ಹಾಕ್ತಾರೆ ಎಂದು ಅಂದಿನಿಂದ ವೈಭವ್ ಕೂಡ ನಾಟಕದ ಪ್ರೀತಿ ಮಾಡುತ್ತಾ ರೀಟಾ ಅವರನ್ನು ಆಗಾಗ ಹೋಗಿ ನೋಡಿಕೊಂಡು ಬರೋನು. ಅದಾದ ಮೇಲೇ ತಮ್ಮ ಗೆಸ್ಟ್ ಹೌಸ್ಗೆ ಯಾರು ಹೋಗದಂತೆ ರೀಟಾ ಅವರನ್ನು ಸೀಕ್ರೆಟ್ ಆಗಿ ಇಟ್ಟು ಆಗಾಗ ಹೋಗಿ ತಂದೆ ಮಗ ಇಬ್ಬರು ಕಾಲ ಕಳೆದು ಬರ್ತಿದ್ರು. ಈಗ ಅದನ್ನೆಲ್ಲ ನೆನೆದು ಡ್ಯಾಡ್ ಸ್ವಾರ್ಥಕ್ಕೆ ಸುಪ್ರಿಯಾ ಮೊಮ್ಮಗಳನ್ನ ಎಲ್ಲೋ ಅನಾಥಾಶ್ರಮಕ್ಕೆ ಬಿಟ್ಟರು. ಈಗ ಆ ಹುಡುಗಿ ಎಲ್ಲಿದೆ ಅಂತ ಗೊತ್ತಿಲ್ಲ. ಅವರು ಹೇಳಿದ ರೀತಿ ಆ ಹುಡುಗಿ ಸತ್ತಿರುತ್ತೋ ಬದುಕಿರುತ್ತೋ ಒಂದು ಗೊತ್ತಿಲ್ಲ. ನಾವು ಅವ್ರಿಗೆ ಮೋಸ ಮಾಡಿದ್ವಿ. ತಾನು ಅವರ ಮಗ ಅಲ್ಲ ಅಂತ ಗೊತ್ತಿದ್ರು ಇಷ್ಟು ದಿನ ಸ್ವಲ್ಪ ಗದ್ರೋದು ಬಿಟ್ಟರೆ ಅವರ ಪ್ರೀತಿನಲ್ಲಿ ಏನೂ ವ್ಯತ್ಯಾಸ ಇರಲಿಲ್ಲ. ಕೇರ್ ಮಾಡೋರು ಎಂದು ನೆನೆದು ತಾನು ತಪ್ಪು ಮಾಡಿದೆ ಎಂದು ಯೋಚಿಸ್ತಿದ್ದ. ವೈಭವ್ ಯೋಚಿಸುತ್ತಲೇ ಯಾಕೋ ಅವನಿಗೆ ಒಂಟಿ ಅನ್ನೋ ಫೀಲ್ ಕಾಡಿತು. ಮೊದಲು ತನ್ನ ತಾಯಿ ನೋಡೋಕ್ಕೆ ಹೋದಾಗ ಅವರು ಇರದೆ ಕ್ಲಬ್ಬು ಮೀಟಿಂಗ್ಗೆ ಹೋಗಿದ್ದೀನಿ ಎಂದರು. ಮನೆಗೆ ಬಂದಾಗ ಅಲ್ಲಿ ಸುಪ್ರಿಯಾ ಅವರು ಅವನಿಗೆ ಏನು ಬೇಕು ಅದರಂತೆ ಅಡುಗೆ ಮೆನು ಮಾಡಿಸಿದ್ರು. ಬಟ್ ಅವನ ಜೊತೆ ಮಾತಾಡಲಿಲ್ಲ. ಇಷ್ಟು ದೊಡ್ಡ ಮನೆಯಲ್ಲಿ ತಾನೊಬ್ಬ ಒಂಟಿ ಅನ್ನೋಕೆ ಶುರುವಾಯಿತು. ಇತ್ತ ಸಂಜೆ ಮನೆಗೆ ಬಂದ ಆದಿ ಮೊದಲು ಆದ್ಯನ ಹೊರಗೆ ಹೋಗಿರು, ಸ್ವಲ್ಪ ಸಮಯ ಬಿಟ್ಟು ತಾನು ರೆಡಿಯಾಗಿ ಬರ್ತೀನಿ ಎಂದ. ಆದ್ಯ ಹೊರಗೋಗುವಾಗ ವೈಭವ್ ಎದುರಾದ. ವೈಭವ್, ನಕ್ಷತ್ರ, ನಾನು ನಿನ್ನ ಜೊತೆ ಏನು ಮಾತಾಡಬೇಕು, ಬರ್ತೀಯಾ ಪ್ಲೀಸ್, ಡಿನ್ನರ್ಗೆ ಹೊರಗೋಗೋಣ ಎಂದ ಬೇಸರದಲ್ಲೇ.
ಆದ್ಯ ನೋ, ನಾನು ನನ್ನ ಅಂಕಲ್ ಮನೆಗೆ ಹೋಗ್ತಿದ್ದೀನಿ ಎಂದು ಏನು ಮಾತಾಡದೆ ಮೆಟ್ಟಿಲಿಳಿದು ಅಲ್ಲಿಂದ ಹೋಗ್ತಾಳೆ. ವೈಭವ್ಗೆ ಇಲ್ಲಿ ಒಂದು ರೀತಿ ಹಿಂಸೆ ಅನ್ನೋಕೆ ಶುರುವಾಯಿತು. ತಾವು ಮಾಡಿದ ಪಾಪದ ಫಲ ಎನ್ನುತ್ತಾ ಸೋಫಾ ಮೇಲೆ ಹಾಗೆ ಕೂತ. ಅಲ್ಲಿ ಹಾದಿ ರೆಡಿಯಾಗಿ ಕಾಲ್ ಮಾಡಿ, ಅಪ್ಪ ನಾನು ಹೊರಗೆ ಹೋಗ್ತಿದ್ದೀನಿ ಎಂದು ಕಿಚನ್ನಲ್ಲಿ ಇದ್ದ ತನ್ನ ತಾಯಿಗೆ, ಅಮ್ಮ ಹೊರಗೆ ಹೋಗಿ ಬರ್ತೀನಿ, ಊಟ ಬೇಡ ಎಂದು ಒಬ್ಬರು ಫ್ರೆಂಡ್ನ ಮೀಟ್ ಮಾಡೋದಿದೆ ಎಂದು ತನ್ನ ತಾಯಿ ಕಿವಿಯ ಬಳಿ ನಾವಿಬ್ಬರು ಹೊರಗೋಗಿ ಬರ್ತೀವಿ ಎಂದ ಪಿಸು ನುಡಿಯಲೆ. ಸುಧಾ ಅವರು ನಗುತ್ತಾ ತನ್ನ ಮಗನ ಕೆನ್ನೆ ಸವರಿ, ಬೇಗ ಬಾರೋ, ಲೇಟ್ ಆಗಬಾರ್ದು, ಕಾಯ್ತಿರ್ತೀನಿ ಎಂದರು. ಆದಿ, ಬೇಡ ಅಮ್ಮ, ನೀವು ಮಲಗಿ, ಅಪ್ಪನಿಗೆ ಹೇಳಿದ್ದೀನಿ ಎಂದು ಅಲ್ಲಿಂದ ಹೋಗ್ತಾನೆ. ವೈಭವ್ ಅದನ್ನು ನೋಡಿ ತನ್ನ ಹೆತ್ತವಳಿಗೂ ಸುಪ್ರಿಯಾ ಅವರ ಪ್ರೀತಿಗೂ ಕಂಪೇರ್ ಮಾಡ್ದ. ರೀಟಾ ಯಾವಾಗಲೂ ಬ್ಯೂಟಿ ಕಾನ್ಷಿಯಸ್, ಹಾಗಾಗಿ ಪಾರ್ಲರ್, ಕ್ಲಬ್ಬು ಹೀಗೆ ಸುತ್ತೋರು. ತಾನು ಹೋದಾಗ ಒಂದು ಕಪ್ ಕಾಫಿ ಮಾಡಿಕೊಡೋದು ಬಿಟ್ಟರೆ ಅವರು ಅಡುಗೆ ಎಲ್ಲ ಮಾಡಿಕೊಟ್ಟವರೇ ಅಲ್ಲ. ಆದರೆ ಸುಪ್ರಿಯಾ ಅವರು ಪ್ರತಿದಿನ ಹೇಗೆ ನೋಡ್ಕೋತಿದ್ರು ಎನ್ನೋದನ್ನು ತನ್ನ ಮನದಲ್ಲೇ ಕಂಪೇರ್ ಮಾಡ್ದ. ಆದಿಗೂ ತನಗೂ ಏನು ವ್ಯತ್ಯಾಸ ಇದೆ ಅನ್ನೋದರ ಅರಿವು ಅವನಿಗಾಗಿತ್ತು. ಅವನ ತಂದೆ ಮಾತು, ಅವರ ದುಷ್ಟ ನಡವಳಿಕೆಯಿಂದ ವೈಭವ್ ಕೂಡ ಬದಲಾಗಿ ಈಗ ಪಶ್ಚಾತ್ತಾಪ ಪಡ್ತಿದ್ದ. ಈಗ ಅವನಿಗೆ ಒಂದು ಪ್ರೀತಿ ತುಂಬಿದ ಮಾತು ಬೇಕಿತ್ತು. ಹೊಟ್ಟೆ ಹಶ್ವಾದಾಗ ಕೆಲಸದವರು ಬಂದು ಬಡಿಸೋದರ ಬದಲು ಮೊದಲು ತುತ್ತು ಮಾಡಿ ತಿನ್ನಿಸುವ ಸುಪ್ರಿಯಾ ಅವರ ಪ್ರೀತಿ ಬೇಕಿತ್ತು. ವೈಭವ್ಗೆ ಅವರ ಬಳಿ ಹೋಗಿ ತಪ್ಪಾಯಿತು ಎಂದು ಕೇಳಬೇಕು ಎನಿಸಿದ್ರು. ಅವನಿಗೂ ಗೊತ್ತಿತ್ತು ತಾನು ಕ್ಷಮಿಸೋಕೆ ಆಗದಿರುವ ತಪ್ಪು ಮಾಡಿದ್ದೀನಿ ಅಂತ. ಕೈ ತುತ್ತು ಕೊಟ್ಟು ಬೆಳೆಸಿದವಳನ್ನ ಕುತ್ತಿಗೆ ಹಿಸುಕಿ ಸಾಯಿಸೋಕೆ ನೋಡಿದವ. ತಾನು ನರಳುವಾಗ ನಿದ್ದೆಗೆಟ್ಟು ಕಾದ ತಾಯಿಗೆ ಅವಳು ಹುಷಾರಿಲ್ಲದೆ ಇದ್ದಾಗ ತಾನು ಒಂದು ದಿನಕ್ಕೂ ಅಷ್ಟು ಕಾಳಜಿ ಮಾಡಿಲ್ಲ ಎಂದು ತಿಳಿದು ಈಗ ತಾನು ಕ್ಷಮೆಗೆ ಅರ್ಹನ ಎನ್ನುವ ಪ್ರಶ್ನೆ ಅವನಲ್ಲೇ ಕಾಡಿತು. ಇತ್ತ ಹಾದಿ ಆದ್ಯ ಇಬ್ರು ಒಂದೇ ಕಾರ್ನಲ್ಲಿ ಒಂದು ಸಿಂಪಲ್ ಹೋಟೆಲ್ಗೆ ಹೋಗ್ತಾರೆ. ಅದನ್ನು ನೋಡಿದ ಆದ್ಯ, ಹಾದಿ ಇದೇನಿದು, ಈ ಥರ ಹೋಟೆಲ್ಗೆ ಬಂದಿದ್ವಿ ಎಂದು ಆಶ್ಚರ್ಯಪಟ್ಲು. ಹಾದಿ ಬಾ ಎಂದು ಕರ್ಕೊಂಡೋಗಿ ದೂರದಲ್ಲಿ ನಿಂತಿದ್ದವರನ್ನ ತೋರಿಸ್ದ. ಅವರೆಲ್ಲ ಆದ್ಯನ ನೋಡಿ ಖುಷಿಲಿ ನಗುತ್ತಾ ಸಿಸ್ಟರ್ ಎಂದು ಬಂದು ಪುಟ್ಟ ಪುಟ್ಟ ಹೂ ಕೊಟ್ಟು welcome ಮಾಡಿದ್ರು. ಆದ್ಯ ತನ್ನ ತಲೆ ನೀವುತ್ತಾ ಇವರನ್ನ ಎಲ್ಲ ನೋಡಿದ್ದೀನಿ ಎಂದಳು. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.